Hi guys, welcome back to my channel. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು 6 ಗಂಟೆಗೆ ಎದ್ದಿದ್ದೆ. ಯಾಕಪ್ಪ ಅಂತಂದರೆ ನಮ್ಮ ಮಾವರ ಮನೇಲಿ ಇವತ್ತು ಪಡ್ಲಗಿನ ತುಂಬಿಸ್ತಾ ಇದ್ದಾರೆ. ನಾವು ಹೋದ ತಿಂಗಳು ತುಂಬಿಸಿದ್ವಿ, ಈ ಸಲ ನಮ್ಮ ಚಿಕ್ಕ ಮಾವರ ಮನೆ ತುಂಬಿಸ್ತಾ ಇದ್ದಾರೆ. ಹಾಗಾಗಿ ನಾನು ಬೇಗ ಎದ್ಬಿಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಹೊರಟಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ನೋಡೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಇಲ್ಲಿ ಗೀತಮ್ಮ, ಇಲ್ಲಿ.
ಇವರೇ ನಮ್ಮ ಭಾವ ಫ್ರೆಂಡ್ಸ್. ಇಷ್ಟಂತ ಅವರೇ ನಮ್ಮ ಭಾವನೇ ಫ್ರೆಂಡ್ಸ್ ಮಾಡ್ತಾ ಇದ್ದಿದ್ದು.
ಆಯ್ ಮಾಡಬೇಕು.
ಅವರು ಸಂಜೆ ಹೋಗ್ತಾರೆ. ಲೈಟ್ ಹಾಕಲ್ಲ ಎಲ್ಲಿ ಲೈಟು ಒಳಗೆ.
ಹಾಗೆ ಅವರು ಕೂಡ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಅಡುಗೆನ ತಯಾರಿ ಮಾಡ್ಕೋತಾಯಿದ್ರು. ಒಂದು 50-60 ಜನಕ್ಕೆ ಅವರು ಅಡುಗೆನ ಮಾಡ್ಕೋತಾಯಿದ್ರು. ನೋಡ್ತಿರ್ಬೋದು ನೀವು. ಇವಾಗ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡು ಒಬ್ಬಟ್ಟನ್ನ ತೊಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ತಲೆನೇ ಬರ್ತಾ ಇಲ್ಲ. ಈಗ ಬಂತು.
ಬಚ್ಚಿಟ್ಟಿದ್ದಾರೆ ಅನ್ನೋ ವಿವರಗಳನ್ನ ದಯವಿಟ್ಟು ಹೇಳಿ.
ಈಗ ಎಲ್ಲರೂ ಒಬ್ಬಟ್ಟನ್ನ ರೆಡಿ ಮಾಡಿದ್ದಾಯಿತು. ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲಮ್ಮ ದೇವರಿಗೆ ಇಷ್ಟ ಆಗುವಂತಹ ಕರ್ಗಡುಬನ್ನ ಮಾಡ್ತಾಯಿದ್ದಾರೆ. ಇದು ಎಲ್ಲಮ್ಮ ದೇವರಿಗೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು ಕರ್ಗಡುಬನ್ನ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ನಾವು ಒಬ್ಬಟ್ಟನ್ನ ಮಾಡ್ತೀವಲ್ಲ, ಅದರಲ್ಲೇ ಇದನ್ನು ಅದರೊಳಗಡೆ ಹೂರ್ಣ ಹಾಕ್ಬಿಟ್ಟು ಎಣ್ಣೆಲಿ ಕರಿಯೋದು ಅಷ್ಟೇ. ಇದು ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಇವಾಗ ಕರ್ಗಡಬೆಲ್ಲ ಮಾಡಿದ್ದಾದಮೇಲೆ ಅಡುಗೆನೂ ಕೂಡ ರೆಡಿ ಆಯಿತು. ಈಗ ನನ್ನ ತಂಗಿ ಫುಲ್ ಅದಕ್ಕೆ ಪೂಜೆನ ಮಾಡ್ತಿದ್ದಾಳೆ. ಯಾಕಂದರೆ ಫಸ್ಟು ಅಡುಗೆ ಎಲ್ಲ ಆಗಿದ್ದಾದಮೇಲೆ ಪೂಜೆನ ಮಾಡಿ ಅದನ್ನು ಒಂದು ಕಡೆ ಸೈಡಿಗೆ ಎತ್ತಿಟ್ಟಿರಬೇಕು. ಜೋಗಮ್ಮ ಅವರು ಬೇಗ ಒಂದು 5 ಗಂಟೆ 5:30ಗೆ ಬರ್ತೀವಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿ ಮುಗಿಸ್ಬೋದು ಅಂತ ಹೇಳಿ ಬೇಗ ಪೂಜೆನೂ ಮುಗಿಸಿದ್ದಾಯಿತು.
ಅವ್ವ, ಅವ್ರು ಬಂದ್ರೀಗ ಏನ್ ಮಾಡ್ಬೇಕು?
ಹ್ಞೂ.
ಈಗ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಏನೇನು ಅಡುಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಬ್ಬಟ್ಟು ಮತ್ತು ಕರ್ಗಡುಬು, ಹಾಗೆ ಇಲ್ಲೂ ಕೂಡ ಒಬ್ಬಟ್ಟನ್ನ ಮಾಡಿದ್ದಾರೆ. ಒಬ್ಬಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದರು, ಯಾಕಂದರೆ ಒಂದು 50 ಜನಕ್ಕೆ ಬೇಕಲ್ಲ ಅಂತ ಹೇಳಿ. ಹಾಗೆ ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅನ್ನ, ಸಾಂಬಾರು ಮತ್ತು ಪಲ್ಯ ಎಲ್ಲ ಮಾಡಿದರು, ಕೋಸಂಬರಿ ಪ್ರತಿಯೊಂದು ಮಾಡಿದರು. ನೋಡ್ತಿರ್ಬೋದು ನೀವು ಎಲ್ಲ ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಹೇಳಿ. ಇವಾಗ ದೇವ್ರನ್ನ ಕರ್ಕೊಂಡು ಬಂದಿದ್ದಾಯಿತು, ಬನ್ನಿ ನೋಡೋಣ.
ಇಲ್ಲಿ ಬರ್ಲಿ, ಇಲ್ಲಿ ಬರ್ಲಿ,
ಮೇಲೆ ಇಳ್ಕೊಳ್ಳಿ.
ಇಲ್ಲ ಇಲ್ಲ ಬರ್ರಿ. ನೋಡಿರಿ ಕಾಲು ಕೈಲಿ.
ಇನ್ನೇನು ನೋಡಲ್ಲ ಅಲ್ಲಿ.
ಹ್ಞೂ ಹ್ಞೂ ನೀನು ಸುಮ್ಮನೆ ಬರ್ರಿ.
ಏನ್ ಮಾಡ್ದು?
ಅರ್ಶಿನ ಕುಂಕುಮ ಫಸ್ಟ್ ಹಾಕೋಣ.
ಕರ್ಪೂರ
ಅಮ್ಮನಿಗೆ ಹಾಕಮ್ಮ ಫಸ್ಟ್.
ಇಲ್ಲಿ ಮೇಲೆ
ಹ್ಞೂ, ಅಲ್ಲಿ ಮೇಲೆ ಹಾಕು.
ಅಮ್ಮನ.
ಸ್ವಲ್ಪ ಹಂಗೆ ಹಾಕು.
ಹ್ಞೂ,
ಹೂ ಹೂ ತಗ, ಹೂವಲ್ಲಿ ಹಾಕ್ಬೇಕು.
ಹಿಂಗ ಹಂಗೆ
ಹೂವಲ್ಲಿ.
ಕುಡ್ತಿರ್ತಾನ ಈಗ ಕಚ್ಚಿದೆ, ಯಾರು ಕಚ್ಚಿದ್ರು?
ಇಲ್ಲ, ಇವಾಗ ಹಚ್ಚಿದ್ದೆ.
ಇರ್ಲಿ, ನಿಧಾನಕ್ಕೆ ನಿಧಾನಕ್ಕೆ.
ದೊಡ್ಡಕ್ಕ
ಆಮೇಲೆ
ತರ್ಬೇಕಾಯ್ತೇನಲ್ಲ? ಇಲ್ಲ,
ಒಂದು ಕತ್ತಿದೆ ಸಾಕು.
ಇಲ್ಲ, ಹಿಂಗಿಡವ ಹಂಗೆ.
ಸೀರೆ ಸೀರೆಗೆ
ಐ ಸೈಡ್ ಅನ್ನಪ್ಪ.
ಬೇಡ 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 ಬೇಡ.
ಸರಿ.
ಪಾದಕ್ಕೆ.
ಛತ್ರಿ ಇಡ್ಬೇಕು ಮೇಲೆ.
ಅಲ್ಲ, ಮೇಲೆ ಇಡು.
ಆಗಲ್ಲ ತಡಿಯೋ, ಇಲ್ಲೇ ಕೆಳಗೆ ಪೂಜೆ ಮಾಡ್ತೀನಿ. ನಿಂತ್ಕೊಂಡು ಮಾಡ್ತೀವಿ ಒಂದ್ಸಲ ಅಲ್ಲಿ ಕೂರಿಸ್ತಾರಲ್ಲ.
ಅಮ್ಮನಿಗೆ ಕೇಳಮ್ಮ, ಸಾಕು ಬಿಡ್ಲ.
ಹಾಗೆ ದೇವರೆಲ್ಲ ಒಳಗೆ ಕರ್ಕೊಂಡು ಬಂದಿದ್ದಾದಮೇಲೆ ನೀಟಾಗಿ ದೇವರೆಲ್ಲ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ರು. ಹಾಗೆ ಫ್ಯಾಮಿಲಿ ಎಲ್ಲ ಸೇರಿಬಿಟ್ಟು ಪಡ್ಲಿಗೆನ ತುಂಬಿಸಿದ್ರು. ನೋಡ್ತಿರ್ಬೋದು ನೀವು ಯಾವ ರೀತಿ ಪಡ್ಲಿಗೆನ ತುಂಬಿಸ್ತಾ ಇದ್ದಾರೆ ಅಂತ. ಹಾಗೆ ನಾವು ಮಾಡಿದಂಥ ಅಡುಗೆನೂ ಕೂಡ ದೇವ್ರ ನೈವೇದ್ಯಕ್ಕೆ ಎಲ್ಲ ನೀಟಾಗಿ ಇಡ್ತಾ ಇದ್ದಾರೆ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಇಡ್ತಾ ಇದ್ದಾರೆ ಅಂತ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.